ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, L B A ಆಧಾರಿತ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ. ಸೊ ಇವತ್ತಿನ ಈ ಒಂದು ಕ್ಲಾಸಿನಲ್ಲಿ ನಾವು ಎರಡನೇ ಅಧ್ಯಾಯವನ್ನು ನೋಡ್ತಾ ಹೋಗೋಣ. ಈಗಾಗಲೇ ಒಂದು ಅಧ್ಯಾಯವನ್ನು ಮಾಡಿ ಹಾಕಿದ್ದೆ ನಾನು. ಸೊ ಎರಡನೇ ಅಧ್ಯಾಯ ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ಇದಾಗಿದೆ. ಎಸ್, ಇಲ್ಲಿ ಮೊದಲಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ಗಳಿವೆ, ಬನ್ನಿ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಮೊದಲ ಆಂಗ್ಲೋ ಮರಾಠ ಯುದ್ಧವು ಈ ಒಂದು ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತಂದಿದೆ. ಬೆಸಿನ್, ಸಾಲ್ಬಾಯ್, ಲಾಹೋರ್, ಪೂನಾ ಅಂತಂದಿದೆ. ಎಸ್, ಇಲ್ಲಿ ಉತ್ತರವನ್ನು ಗಮನಿಸಿದಾಗ ಸಾಲ್ಬಾಯ್ ಒಪ್ಪಂದ ನೋಡಿ. ಮಲ್ಟಿಪಲ್ ಚಾಯ್ಸ್ ಆಗಿರಬಹುದು, ಡಿಸ್ಕ್ರಿಪ್ಟಿವ್ ಆನ್ಸರ್ ಆಗಿರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರ ಅಂತಂದೇ ಹೇಳಬಹುದು. ಎಸ್, ಮೊದಲ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯ್ ಒಪ್ಪಂದದೊಂದಿಗೆ ಕೊನೆಯಾಗುತ್ತೆ. ನೆ ಮುಂದಿನ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವನು ಅಂತಂದಿದೆ. Lord Dalhousie, Lord Wellesley, Robert Clive, Count de Lally ಅಂತಂದಿದೆ. So second ಕ್ವಶನ್ಗೆ ಉತ್ತರ ಲಾರ್ಡ್ ವೆಲ್ಲಸ್ಲಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಅಂತಂದಿದೆ. Lord Dalhousie, Lord Wellesley, Robert Clive, Lord Cornwallis ಅಂತಂದಿದೆ. ಒಂದು ನಿಮಿಷ. ಹಾಂ, ಎಸ್, ಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಸಹಿ ಹಾಕಿದ ಮೊದಲ ಸಂಸ್ಥಾನ ಅಂತಂದಿದೆ. ಹೈದರಾಬಾದ್, ಮೈಸೂರು, ಮರಾಠ, ಪಂಜಾಬ್ ಅಂತಂದಿದೆ. ಎಸ್, ಮೂರನೇ ಪ್ರಶ್ನೆಗೆ ಹೈದರಾಬಾದ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನಾವು ಉತ್ತರವನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ, ಮಲ್ಟಿಪಲ್ ಚಾಯ್ಸ್. ಸರಿಯಾದ ಉತ್ತರ ಹೈದರಾಬಾದ್. ಮುಂದಿನ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಬ್ರಿಟಿಷರು ಸತಾರದಲ್ಲಿ ಪ್ರತಿಷ್ಠಾಪಿಸಿದ ಸಾಂಪ್ರದಾಯಿಕ ಮುಖಂಡ ಅಂತಂದಿದೆ. ಓಕೆ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಬ್ರಿಟಿಷರು ಸತಾರದಲ್ಲಿ ಪ್ರತಿಷ್ಠಾಪಿಸಿದ ಸಾಂಪ್ರದಾಯಿಕ ಮುಖಂಡ ಯಾರು ಅಂತಂದಿದೆ. ಸಂಭಾಜಿ, ಶಿವಾಜಿ, ಶಹಾಜಿ, ಪ್ರತಾಪಸಿಂಹ ಅಂತಂದಿದೆ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರತಾಪಸಿಂಹ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಪ್ರತಾಪಸಿಂಹ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವನು ಅಂತಂದಿದೆ. Lord Dalhousie, Lord Wellesley, Robert Clive, Count de Lally ಅಂತಂದಿದೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬಂತಹ ಪದ್ಧತಿಯನ್ನು ಜಾರಿಗೆ ತಂದವನು ಲಾರ್ಡ್ ಡಾಲ್ ಹೌಸಿ. ಓಕೆ, ಮುಂದಿನ ಪ್ರಶ್ನೆ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಅಂತಂದಿದೆ. Lord Dalhousie, Lord Wellesley, Robert Clive, Lord Cornwallis ಅಂತಂದಿದೆ. ಎಸ್, ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅದು ಕೂಡ ಏನಂತಂದರೆ ಲಾರ್ಡ್ ಡಾಲ್ ಹೌಸಿನೇ. ಓಕೆ, ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧವು ಈ ಒಂದು ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತಂದಿದೆ. ಬೆಸಿನ್, ಸಾಲ್ಬಾಯ್, ಲಾಹೋರ್, ಪೂನಾ ಅಂತಂದಿದೆ. ಎಸ್, ಎರಡನೇ ಆಂಗ್ಲೋ ಮರಾಠ ಯುದ್ಧ ಅಂತಂದಾಗ ಬೆಸಿನ್ ಒಪ್ಪಂದದೊಂದಿಗೆ ಇದು ಕೊನೆಗೊಳ್ಳುತ್ತೆ ನೋಡಿ, ಬೆಸಿನ್ ಒಪ್ಪಂದ. ಓಕೆ, ಮುಂದಿನ ಪ್ರಶ್ನೆ, ಸಿಖ್ಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರು ಅಂತಂದಿದೆ. ಎಸ್, ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಉತ್ತರಿಸತಕ್ಕಂತಹ ಪ್ರಶ್ನೋತ್ತರಗಳು, ಒನ್ ಮಾರ್ಕ್ ಕ್ವಶನ್ ಆನ್ಸರ್ಸ್ ಇವು.
ಸಿಖ್ಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರು ಅಂತ ನೋಡಿದಾಗ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಂಜಿತ್ ಸಿಂಗ್. ಸಿಖ್ಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರಂತಂದರೆ ರಂಜಿತ್ ಸಿಂಗ್ ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಎಸ್, ಒಂಬತ್ತನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಎಂದರೇನು ಅಂತಂದಿದೆ. ಎಸ್, ಪ್ರಶ್ನೆಯನ್ನು ಗಮನಿಸ್ಕೋಬಹುದು ನೀವು. ಸಹಾಯಕ ಸೈನ್ಯ ಪದ್ಧತಿ ಎಂದರೇನು ಅಂತಂದಿದೆ. ಎಸ್, ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬ್ರಿಟಿಷರಿಗೆ ಈಸ್ಟ್ ಇಂಡಿಯಾ ಕಂಪನಿಗಳು ತುಂಬ ಇಂಪಾರ್ಟೆಂಟ್ ರೀ. ಬ್ರಿಟಿಷರಿಗೆ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಒಂದು ಸೈನಿಕ ಒಪ್ಪಂದವೇ ಸಹಾಯಕ ಸೈನ್ಯ ಪದ್ಧತಿ ಆಗಿದೆ. ಎಸ್, ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಲಾರ್ಡ್ ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಬ್ರಿಟನ್ಗೆ ಹಿಂತಿರುಗಲು ಕಾರಣವೇನು? ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಬ್ರಿಟನ್ಗೆ ಹಿಂದಿರುಗಲು ಕಾರಣವೇನು ಅಂತಂದಿದೆ. ಎಸ್, ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗಮನಿಸ್ತಾ ಹೋಗೋಣ. ಎಸ್, ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಲಾರ್ಡ್ ವೆಲ್ಲಸ್ಲಿಯ ಯುದ್ಧಪ್ರಿಯ ನೀತಿಯಿಂದ ಕಂಪನಿಯ ಸಾಲದ ಹೊರೆ ಹೆಚ್ಚಿ ಟೀಕೆಗೆ ಒಳಗಾಗಿ ರಾಜೀನಾಮೆಯನ್ನು ನೀಡುತ್ತಾನೆ ಅಂತಂದಿದೆ. ಎಸ್, ಇದು ಸರಿಯಾದ ಉತ್ತರ. ಎಸ್, ಹನ್ನೊಂದನೇ ಪ್ರಶ್ನೆಯನ್ನು ನೋಡೋಣ. ಮೂರನೇ ಆಂಗ್ಲೋ ಮರಾಠ ಯುದ್ಧದ ಕಾರಣವೇನು ಅಂತಂದಿದೆ ಹನ್ನೊಂದನೇ ಪ್ರಶ್ನೆ. ಎಸ್, ಸರಿಯಾದ ಉತ್ತರ ಪೇಶ್ವೆಯು ಪುನಃ ಬ್ರಿಟಿಷ್ ಪ್ರೆಸಿಡೆನ್ಸಿಯ ಮೇಲೆ ದಾಳಿ ಮಾಡಿದ್ದು ಅಂತಂದೇನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಹನ್ನೆರಡನೇ ಪ್ರಶ್ನೆ, ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಪಂಜಾಬಿನಲ್ಲಿ ರಾಜಕೀಯ ಅರಾಜಕತೆ ತಲೆ ಎತ್ತಲು ಕಾರಣವೇನು ಅಂತಂದಿದೆ. ಎಸ್, ಹನ್ನೆರಡು ನೂರ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ರಂಜಿತ್ ಸಿಂಗನ ಒಂದು ಮರಣ. ಓಕೆ, ರಂಜಿತ್ ಸಿಂಗನ ಮರಣದಿಂದಾಗಿ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಪಂಜಾಬ್ನಲ್ಲಿ ಏನಂದರೆ ರಾಜಕೀಯ ಅರಾಜಕತೆ ಉಂಟಾಗುತ್ತೆ ಅಂತಂದೇ ಹೇಳಬಹುದು. ಹದಿಮೂರನೇ ಪ್ರಶ್ನೆ, ಮೊದಲ ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಳಿಕ ಪೇಶ್ವೆಯಾದವನು ಯಾರು ಅಂತಂದಿದೆ. ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಳಿಕ ಪೇಶ್ವೆಯಾದವನು ಒಂದನೇ ಮಾಧವ ಸಾರಿ ಎರಡನೇ ಮಾಧವರಾವ. ಓಕೆ, ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯ ವಿಸ್ತರಣೆಗಾಗಿ ಅನುಸರಿಸಿದ ಮಾರ್ಗಗಳು ಯಾವುವು ಅಂತಂದಿದೆ. ಎರಡು ಮೂರು ಎರಡು ನಾಲ್ಕು ವ್ಯಾಖ್ಯೆಯಲ್ಲಿ ಬರ್ತಕ್ಕಂಥವು ಇವು ಎರಡು ಅಂಕಗಳಿಗೆ ಇರ್ತಕ್ಕಂಥ ಪ್ರಶ್ನೋತ್ತರಗಳು ಅಂತಂದೇ ಹೇಳಬಹುದು. ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯ ವಿಸ್ತರಣೆಗಾಗಿ ಅನುಸರಿಸಿದ ಮಾರ್ಗಗಳು. ಹದಿನಾಲ್ಕನೇ ಪ್ರಶ್ನೆ, ಎಸ್, ಏನಂತಂದರೆ ಯುದ್ಧಗಳು ಆಗಿರಬಹುದು, ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ, ಈ ಮೂರು ನಿಯಮಗಳಿಂದ ಬ್ರಿಟಿಷರು ಭಾರತದಲ್ಲಿ ತಮ್ಮ ಒಂದು ಸಾಮ್ರಾಜ್ಯವನ್ನು ವಿಸ್ತರಿಸಲಿಕ್ಕೆ ಸಹಾಯಕವಾದವು ಅಂತಂದೇ ಇಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳೇನು ಅಂತಂದಿದೆ. ತುಂಬ ಇಂಪಾರ್ಟೆಂಟ್ ಇದು ಕೂಡ. ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ಗಮನಿಸಿಕೊಂಡಾಗ ಎಸ್, ಹದಿನೈದನೇ ಪ್ರಶ್ನೆ ಏನಂತಂದು ನೋಡಿದಾಗ ನೋಡಿ, ಮೊದಲ ಪಾಯಿಂಟ್ ಬಂದುಬಿಟ್ಟು ಮೊಘಲ್ ಚಕ್ರವರ್ತಿ ಮೊದಲು ಬ್ರಿಟಿಷರಿಗೆ ನೀಡಿದಂಥ ಕೋರ ಮತ್ತು ಅಲಹಾಬಾದ್ಗಳನ್ನು ಮರಾಠರಿಗೆ ಕೊಟ್ಟನು. ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಮರಾಠರು ಮತ್ತು ಬ್ರಿಟಿಷರ ಮಧ್ಯೆ ವೈರತ್ವ ಉಂಟಾಯಿತು ಮತ್ತು ಪೇಶ್ವೆ ಸ್ಥಾನಕ್ಕೆ ಏರ್ಪಟ್ಟಂತಹ ಒಂದು ಕಲಹ ಆಗಿರ್ಬೋದು. ಇವು ಏನಂತಂದರೆ ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಒಂದು ಮುಖ್ಯ ಮೂರನೇ ಆಂಗ್ಲೋ ಮರಾಠ ಯುದ್ಧ ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಇವು ಮುಖ್ಯ ಕಾರಣಗಳು ಅಂತಂದು ಹೇಳಬಹುದು. ಇನ್ನು ಹದಿನಾರನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು ಇದೆ. ಎಸ್, ಹದಿನಾರನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು ಅಂತಂದಿದೆ. ಹದಿನಾರನೇ ಪ್ರಶ್ನೆಗೆ ಉತ್ತರ ನೋಡ್ತಾ ಹೋಗೋಣ. ಎಸ್, ಇಲ್ಲಿದೆ ನೋಡಿ. ಮರಾಠ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಕಾರಣಗಳು: ಮರಾಠ ಮನೆತನಗಳು ತಮ್ಮ ಘನತೆ, ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ನಡೆದ ಪ್ರಯ ನಡೆಸಿದಂತಹ ಪ್ರಯತ್ನಗಳು, ಪೇಶ್ವೆ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳಿಸಲು ಹವಣಿಸಿದ್ದು, ಪೂನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ಪೇಶ್ವೆ ದಾಳಿ ಮಾಡಿದ್ದು. ಈ ಮೂರು ಅಂಶಗಳು ಮೂರನೇ ಮರಾಠ ಈ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಕಾರಣಗಳು ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಹದಿನೇಳನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳೇನು? ಮೂರನೇ ಆಂಗ್ಲೋ ಮರಾಠ ಯುದ್ಧ ಮರಾಠ ಯುದ್ಧವು ಮರಾಠರ ಅವನತಿಗೆ ಕಾರಣವಾಯಿತು, ಸಮರ್ಥಿಸಿ ಅಂತಂದಿದೆ. ತುಂಬ ಇಂಪಾರ್ಟೆಂಟ್ ಕ್ವಶನ್ ರೀ. ಕ್ವಶನ್ ನೋಡಿ ಅರ್ಥ ಮಾಡ್ಕೊಳ್ಳಿ. ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳನ್ನು ಬರಿಬೇಕು ಮೊದಲಿಗೆ, ಪರಿಣಾಮ ಅಥವಾ ಫಲಿತಾಂಶ. ಆಮೇಲೆ ಮೂರನ ಮೂರನೇ ಆಂಗ್ಲೋ ಮರಾಠ ಯುದ್ಧವು ಮರಾಠರ ಅವನತಿಗೆ ಕಾರಣವಾಯಿತು, ಸಮರ್ಥಿಸಿ ಅಂತಂದಿದೆ. ಎಸ್, ನೋಡೋಣ ಬನ್ನಿ ಹದಿನೇಳನೇ ಪ್ರಶ್ನೆ. ಎಸ್, ಮೂರನೇ ಆಂಗ್ಲೋ ಮರಾಠ ಯುದ್ಧದ ಒಂದು ಫಲಿತಾಂಶವನ್ನು ಗಮನಿಸಿದಾಗ ಬ್ರಿಟಿಷರು ಪೇಶ್ವೆ ಪದವಿಯನ್ನು ರದ್ದುಗೊಳಿಸಿದರು, ಬಾಜಿರಾಯನಿಗೆ ವಿಶ್ರಾಂತಿ ವೇತನವನ್ನು ನೀಡಿದರು, ಶಿವಾಜಿಯ ವಂಶಸ್ಥ ಪ್ರತಾಪಸಿಂಹನನ್ನು ಸತಾರದಲ್ಲಿ ಪ್ರತಿಷ್ಠಾಪಿಸಿದರು. ಈ ಮೂಲಕ ಮರಾಠರ ಪ್ರತಿರೋಧವನ್ನು ನಿಗ್ರಹಿಸಿದರು ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಹೇಗೆ ಸಹಕಾರಿಯಾಯಿತು ಅಂತಂದಿದೆ. ಹದಿನೆಂಟನೇ ಪ್ರಶ್ನೆ, ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ಹೇಗೆ ಸಹಕಾರಿಯಾಯಿತು ಅಂತಂದಿದೆ. ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡೋಣ ಬನ್ನಿ. ಎಸ್, ಇಲ್ಲಿದೆ ನೋಡಿ. ಯಾವುದೇ ಭಾರತೀಯ ರಾಜನು ಮಕ್ಕಳಿಲ್ಲದೆ ಸತ್ತರೆ ಅವನ ದತ್ತು ಪುತ್ರರಿಗೆ ಅಧಿಕಾರತ್ವದ ಹಕ್ಕಿರಲಿಲ್ಲ. ಅಂತಹ ರಾಜ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಸೇರಿಸಿಕೊಳ್ಳಲಾಗಿತ್ತು. ಸತಾರ, ಜೈಪುರ, ಸಂಬಲ್ಪುರ, ಉದಯಪುರ, ಝಾನ್ಸಿ, ನಾಗ್ಪುರಗಳು ಬ್ರಿಟಿಷರ ವಶವಾದವು. ಈ ಮೂಲಕವಾಗಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಮೂಲಕ ಭಾರತದಲ್ಲಿ ತಮ್ಮ ಒಂದು ಸಾಮ್ರಾಜ್ಯವನ್ನು ವಿಸ್ತರಿಸುವುದರಲ್ಲಿ ಬ್ರಿಟಿಷರು ಯಶಸ್ವಿ ಆಗ್ತಾರೋ ಅಂತಂದೇ ಇಲ್ಲಿ ಹೇಳಬಹುದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಹತ್ತೊಂಬತ್ತನೇ ಪ್ರಶ್ನೆ, ಎರಡನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಸಿಖ್ ದಂಗೆಗಳ ನೇತೃತ್ವ ವಹಿಸಿದಂತಹ ನಾಯಕರು ಯಾರು ಅಂತಂದಿದೆ. ಎಸ್, ಇದರ ಒಂದು ಸರಿಯಾದ ಉತ್ತರ ಯಾರಪ್ಪ ಅಂತಂದ್ರೆ ಮೂಲರಾಜ ಮತ್ತು ಚಟ್ಟಾರ್ ಸಿಂಗ್ ಅಟ್ಟಾರವಾಲ. ಮೂಲರಾಜ ಮತ್ತು ಚಟ್ಟಾರ್ ಸಿಂಗ್ ಅಟ್ಟಾರವಾಲ ಇವರು ಸಿಖ್ ಆಂಗ್ಲೋ ಯುದ್ಧ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಇವರು ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ ಅಂತಂದು ಹೇಳಬಹುದು. ಇಪ್ಪತ್ತನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು? ಸಹಾಯಕ ಸೈನ್ಯ ಪದ್ಧತಿಯು ದೇಶೀಯ ರಾಜರನ್ನು ಬಲಹೀನಗೊಳಿಸಿತು ಹೇಗೆ ಅಂತಂದಿದೆ. ಎಸ್, ಸಹಾಯಕ ಸೈನ್ಯ ಪದ್ಧತಿ ಪ್ರಮುಖ ಇವುಗಳ ನಿಬಂಧನೆಗಳನ್ನು ಗಮನಿಸಿದಾಗ ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕಿತ್ತು. ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕಿತ್ತು. ಮತ್ತು ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿಯನ್ನು ನೇಮಿಸಿಕೊಳ್ಳಬೇಕಿತ್ತು. ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯರನ್ನು ನೇಮಿಸಿಕೊಳ್ಳುವಂತಿಲ್ಲ. ಯಾವುದೇ ರಾಜ್ಯದೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಬ್ರಿಟಿಷರ ಒಂದು ಸಮ್ಮತಿಯನ್ನು ಪಡಿಬೇಕಾಗಿತ್ತು. ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸ್ತಾ ಇತ್ತು ಅಂತಂದಿದೆ. ಇವಿಷ್ಟು ಏನಪ್ಪ ಅಂದರೆ ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯ ಪ್ರಮುಖ ನಿಬಂಧನೆಗಳು ಅಂತಂದು ಹೇಳ್ಬೋದು. ಮತ್ತು ಈ ಒಂದು ಭಾರತೀಯ ರಾಜರು ಈ ಎಲ್ಲ ಒಂದು ನಿಬಂಧನೆಗಳಿಂದ ಬಲಹೀನಗೊಂಡ್ರು ಅಂತಂದು ನಾವಿಲ್ಲಿ ಕೊನೆ ಕೊನೆಯದಾಗಿ ಒಂದು ಲೈನ್ ಮೂಲಕ ಇಲ್ಲಿ ಈ ಒಂದು ಉತ್ತರವನ್ನು ಸಮರ್ಥಿಸಬಹುದು ಅಂತಂದು ಹೇಳ್ತಾ, ಎಸ್, ಇದು ಎಲ್ ಬಿ ಎ ಆಧಾರಿತ ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ಹತ್ತನೇ ತರಗತಿ ಎರಡನೇ ಪಾಠವಾಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಮೂರನೇ ಪಾಠ ಇದೇ ರೀತಿಯಾಗಿ ಟೆಂತ್ ಸ್ಟ್ಯಾಂಡರ್ಡ್ನ ಕಂಪ್ಲೀಟ್ ಮಾಡ್ತೀನಿ. ಆಮೇಲೆ ನೈನ್ತ್, ಆಮೇಲೆ ಏಯ್ತ್ ನೋಡ್ತಾ ಹೋಗೋಣ ಅಂತಂದು ಹೇಳಿ. ಓಕೆ, ಇಷ್ಟಕ್ಕೆ ಒಂದು ಕ್ಲಾಸನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you all.